ನಮಸ್ತೆ ಎಲ್ಲರಿಗೂ, welcome to Shruti Edu Center. Friends, ಇಂದಿನ ತರಗತಿಯಲ್ಲಿ ಕಂಪ್ಯೂಟರ್ಗೆ ಸಂಬಂಧಿಸಿದಂತಹ ಪ್ರಶ್ನೋತ್ತರಗಳನ್ನು ನೋಡೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ವೀಕ್ಷಿಸಿ. ಪ್ರಶ್ನೆ ಒಂದು, ಡಬ್ಲ್ಯೂ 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 ಇದರ ವಿಸ್ತೃತ ರೂಪ? ಉತ್ತರ, ವರ್ಲ್ಡ್ ವೈಡ್ ವೆಬ್. ಪ್ರಶ್ನೆ ಎರಡು, ಆಕ್ರೋಬ್ಯಾಟ್ ರೀಡರ್ ಇದರ ಪ್ರಮುಖ ಉಪಯೋಗ? ಉತ್ತರ, ಪಿಡಿಎಫ್ ಫೈಲ್ ತೆರೆಯಲು. ಪ್ರಶ್ನೆ ಮೂರು, ವಿದ್ಯುನ್ಮಾನದ ಮೂಲಕ ಸಂದೇಶಗಳನ್ನು ಸ್ವೀಕರಿಸಲು ಮತ್ತು ಕಳುಹಿಸಲು ಬಳಸುವ ಸಾಧನ? ಉತ್ತರ, ಇಮೇಲ್. ಮುಂದಿನ ಪ್ರಶ್ನೆ, ಇಮೇಲ್ಗೆ ಬರುವ ಸಂದೇಶಗಳನ್ನು ಶೇಖರಿಸಿ ಇಡುವ ಅಂತರ್ಜಾಲದ ಭಾಗ? ಉತ್ತರ, ಇನ್ಬಾಕ್ಸ್. ಮುಂದಿನ ಪ್ರಶ್ನೆ, ಇಂಟರ್ನೆಟ್ ಎಕ್ಸ್ಪ್ಲೋರರ್ನ ವಿನ್ಯಾಸಕಾರರು? Microsoft corporation. ಮುಂದಿನ ಪ್ರಶ್ನೆ, ಒಂದು ಕಂಪನಿಗೆ ಸಂಬಂಧಪಟ್ಟ ಇಂಟರ್ನೆಟ್ ಅನ್ನು ಹೀಗೆ ಕರೆಯುತ್ತಾರೆ. ಉತ್ತರ, ಇಂಟ್ರಾನೆಟ್. ಮುಂದಿನ ಪ್ರಶ್ನೆ, ಎಲ್ ಎ ಎನ್ ಇದರ ವಿಸ್ತೃತ ರೂಪ? ಉತ್ತರ, ಲೋಕಲ್ ಏರಿಯಾ ನೆಟ್ವರ್ಕ್. ಮುಂದಿನ ಪ್ರಶ್ನೆ, ಬಿಯುಎಸ್ ಎಂದರೆ? ಉತ್ತರ, ವಿವಿಧ ಕಂಪ್ಯೂಟರ್ಗಳನ್ನು ಪರಸ್ಪರ ಜೋಡಣೆಗೆ ಬಳಸುವ ಸಮ ಅಂತರದ ತಂತಿಗಳು. ಮುಂದಿನ ಪ್ರಶ್ನೆ, ಎಲ್ಎಎನ್ನ ಸೀಮಿತ ವ್ಯಾಪ್ತಿ? ಉತ್ತರ, zero point five K M, two K M. ಮುಂದಿನ ಪ್ರಶ್ನೆ, ಒಂದು ಮಹಾನಗರದ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಕಂಪ್ಯೂಟರ್ಗಳನ್ನು ಒಂದುಗೂಡಿಸುವ ಜಾಲ? ಉತ್ತರ, ಮಹಾನಗರ ಕ್ಷೇತ್ರ ಜಾಲ, ಎಂಎಎನ್. ಮುಂದಿನ ಪ್ರಶ್ನೆ, ಡಬ್ಲ್ಯೂಎಎನ್ ಇದರ ವಿಸ್ತೃತ ರೂಪ? ಉತ್ತರ, ವೈಡ್ ಏರಿಯಾ ನೆಟ್ವರ್ಕ್.
ಮುಂದಿನ ಪ್ರಶ್ನೆ, ಎನ್ಐಸಿಎನ್ಇಟಿ ಇದರ ವಿಸ್ತೃತ ರೂಪ? ಉತ್ತರ, ನ್ಯಾಷನಲ್ ಇನ್ಫಾರ್ಮೇಟಿಕ್ಸ್ ಸೆಂಟರ್ ನೆಟ್ವರ್ಕ್. ಮುಂದಿನ ಪ್ರಶ್ನೆ, ಶಿಕ್ಷಣ ಮತ್ತು ಸಂಶೋಧನಾ ಸ್ಥಳಗಳ ಬಳಕೆಗೆ ಇರುವ ಜಾಲ? ಉತ್ತರ, ಇಆರ್ಎನ್ಇಟಿ. ಮುಂದಿನ ಪ್ರಶ್ನೆ, ಎಚ್ಟಿಟಿಪಿ ಇದರ ವಿಸ್ತೃತ ರೂಪ? ಉತ್ತರ, ಹೈಪರ್ ಟೆಕ್ಸ್ಟ್ ಟ್ರಾನ್ಸ್ಫರ್ ಪ್ರೋಟೋಕಾಲ್. ಮುಂದಿನ ಪ್ರಶ್ನೆ, ಅಂತರ್ಜಾಲದ ಪಿತಾಮಹ? ಉತ್ತರ, ಟಿಮ್ ಬರ್ನರ್ಸ್ ಲೀ. ಮುಂದಿನ ಪ್ರಶ್ನೆ, ಮೋಡೆಮ್ ಇದರ ವಿಸ್ತೃತ ರೂಪ? ಉತ್ತರ, ಮಾಡ್ಯುಲೇಟರ್ ಅಂಡ್ ಡಿಮಾಡ್ಯುಲೇಟರ್. ಮುಂದಿನ ಪ್ರಶ್ನೆ, ಡಿಜಿಟಲ್ ದತ್ತಾಂಶಗಳನ್ನು ಸಂಕೇತಗಳನ್ನಾಗಿ ಪರಿವರ್ತಿಸುವುದು? ಉತ್ತರ, ಮೋಡೆಮ್. ಮುಂದಿನ ಪ್ರಶ್ನೆ, ವೆಬ್ ಪೇಜ್ ಎಂದರೆ? ಉತ್ತರ, ವಿದ್ಯುನ್ಮಾನ ಪುಟ. ಮುಂದಿನ ಪ್ರಶ್ನೆ, ಯುಆರ್ಎಲ್ ಇದರ ವಿಸ್ತೃತ? ಉತ್ತರ, ಯೂನಿಫಾರ್ಮ್ ರಿಸೋರ್ಸ್ ಲೊಕೇಟರ್. ಮುಂದಿನ ಪ್ರಶ್ನೆ, ಡಿಎನ್ಎಸ್ ಇದರ ವಿಸ್ತೃತ ರೂಪ? ಉತ್ತರ, ಡೊಮೈನ್ ನೇಮಿಂಗ್ ಸಿಸ್ಟಮ್. ಮುಂದಿನ ಪ್ರಶ್ನೆ, ಟಿಸಿಪಿ ಅಥವಾ ಐಪಿ ಇದರ ಪ್ರಮುಖ ಉಪಯೋಗ? ಉತ್ತರ, ಫೈಲ್ಗಳನ್ನು ವರ್ಗಾಯಿಸುವುದು. ಮುಂದಿನ ಪ್ರಶ್ನೆ, ಕಂಪ್ಯೂಟರ್ ಅನ್ನು ಉಪಯೋಗಿಸುವಲ್ಲಿ ಬೆರಳಚ್ಚು ಫಲಕಕ್ಕೆ ಪೂರಕವಾದ ಸಲಕರಣೆ? ಉತ್ತರ, ಮೂಷಕ, ಮೌಸ್. ಮುಂದಿನ ಪ್ರಶ್ನೆ, ಕಂಪ್ಯೂಟರಿಗೆ ದತ್ತಾಂಶಗಳನ್ನು ಒದಗಿಸಲು ಬಳಸುವ ಒಂದು ಆಗಮನಾಂಗ ಸಾಧನವಾಗಿರುವ ಇದನ್ನು ಕಂಪ್ಯೂಟರ್ ಮೂಲಕ ಆಟಗಳನ್ನು ಆಡಲು ಉಪಯೋಗಿಸುವರು. ಉತ್ತರ, ಜಾಯ್ಸ್ಟಿಕ್. ಮುಂದಿನ ಪ್ರಶ್ನೆ, ಕಂಪ್ಯೂಟರಿಗೆ ಛಾಯಾಚಿತ್ರದ ಅಥವಾ ಬರವಣಿಗೆ ರೂಪದ ಮಾಹಿತಿಯ ಪ್ರತಿಬಿಂಬವನ್ನು ವರ್ಗಾಯಿಸುವ ಒಂದು ಸಾಧನ?
ಉತ್ತರ, ಸ್ಕ್ಯಾನರ್. ಮುಂದಿನ ಪ್ರಶ್ನೆ, ಕಂಪ್ಯೂಟರಿನ ಎಲ್ಲ ಕ್ರಿಯೆಗಳನ್ನು ನಿಯಂತ್ರಿಸುವ ಕೇಂದ್ರೀಯ ಸಂಸ್ಕರಣಾಂಗ ಘಟಕದ ಭಾಗ. ಉತ್ತರ, ನಿಯಂತ್ರಣ ಘಟಕ. ಮುಂದಿನ ಪ್ರಶ್ನೆ, ಆಂತರಿಕ ಸ್ಮರಣಾಂಗದಲ್ಲಿರುವ ಎರಡು ಘಟಕಗಳು. ಉತ್ತರ, ಆರ್ಒಎಂ ಅಂಡ್ ಆರ್ಎಎಂ. ಮುಂದಿನ ಪ್ರಶ್ನೆ, ಓದು ಮಾತ್ರ ಸ್ಮರಣೆಯಲ್ಲಿರುವ ಎರಡು ಭಾಗಗಳೆಂದರೆ? ಉತ್ತರ, ಪಿಆರ್ಒಎಂ ಮತ್ತು ಇಪಿಆರ್ಒಎಂ. ಮುಂದಿನ ಪ್ರಶ್ನೆ, ಪ್ರಮುಖವಾದ ಆಂತರಿಕ ಸಂಗ್ರಹಣಾ ಸಾಧನಗಳೆಂದರೆ? ಉತ್ತರ, RAM, Rome, P R O M, E P R O M. ಮುಂದಿನ ಪ್ರಶ್ನೆ, ರಂಧ್ರಿತ ರಟ್ಟನ್ನು ಪ್ರಮುಖವಾಗಿ ಬಳಕೆಗೆ ತಂದವರು? ಉತ್ತರ, ಅರ್ಮನ್ ಓಲ್ರಿತ್. ಮುಂದಿನ ಪ್ರಶ್ನೆ, ಸಮಸ್ಯೆಯ ಅಂಕಗಣಿತೀಯ ಹಾಗೂ ತಾರ್ಕಿಕ ಹಂತಗಳನ್ನು ಚಿತ್ರಗಳ ಮೂಲಕ ಸೂಚಿಸುವುದು? ಉತ್ತರ, ದಾರ ಚಿತ್ರಪಟ. ಮುಂದಿನ ಪ್ರಶ್ನೆ, ಬೇಸಿಕ್ ಭಾಷೆಯು ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಇವರಿಂದ ರಚಿಸಲ್ಪಟ್ಟಿತು. ಉತ್ತರ, ಪ್ರೊಫೆಸರ್ ಜಾನ್ ಕಿಮ್ನಿ ಮತ್ತು ಪ್ರೊಫೆಸರ್ ಟಿ ಕರ್ಚ್. ಮುಂದಿನ ಪ್ರಶ್ನೆ, ಆನ್ ಗೋ ಟು ಹೇಳಿಕೆಯನ್ನು ಈ ಅವಧಿಯಲ್ಲಿ ಹೆಚ್ಚಾಗಿ ಬಳಸುವರು. ಉತ್ತರ, ಒಂದಕ್ಕಿಂತ ಹೆಚ್ಚು ಹೇಳಿಕೆಗೆ ತಕ್ಷಣ ಹೋಗಬೇಕಾದರೆ. ಮುಂದಿನ ಪ್ರಶ್ನೆ, ಅಕ್ಷರಗಳ ಗುಂಪು ಅಥವಾ ಜೋಡಣೆಗೆ ಹೀಗೆನ್ನುವರು. ಉತ್ತರ, ಸ್ಟ್ರಿಂಗ್ ವೇರಿಯೇಬಲ್ಸ್. ಮುಂದಿನ ಪ್ರಶ್ನೆ, ಬೇಸಿಕ್ ಭಾಷೆಯಲ್ಲಿ ಬೆಲೆಗಳನ್ನು ಅಥವಾ ಸೂತ್ರಗಳನ್ನು ನೀಡಲು ಬಳಸುವ ಹೇಳಿಕೆಗಳು. ಉತ್ತರ, ಎಲ್ಇಟಿ. ಮುಂದಿನ ಪ್ರಶ್ನೆ, ಬೇಸಿಕ್ ಭಾಷೆಯಲ್ಲಿ ನಿರ್ಗಮ ಅಥವಾ ಫಲಿತಾಂಶ ಹಾಗೂ ಆಗಮಗಳನ್ನು ಒದಗಿಸಲು ಬಳಸುವ ಹೇಳಿಕೆಗಳು. ಉತ್ತರ, ಪ್ರಿಂಟ್. ಮುಂದಿನ ಪ್ರಶ್ನೆ, ನಾವು ಯಾವುದೇ ಭಾಷೆಯಿಂದ ಕಾರ್ಯಕ್ರಮ ರಚಿಸಿದಾಗ ಅದು ಕಂಪ್ಯೂಟರ್ನಲ್ಲಿ ಈ ಭಾಷೆಯಾಗಿ ಪರಿವರ್ತನೆ ಹೊಂದುತ್ತದೆ. ಉತ್ತರ: ಯಾಂತ್ರಿಕ ಭಾಷೆಯಾಗಿ. ಮುಂದಿನ ಪ್ರಶ್ನೆ, ಯಾಂತ್ರಿಕ ಭಾಷೆಯನ್ನು ಕೇವಲ ಇವುಗಳು ಒಳಗೊಂಡಂತೆ ದ್ವಿಮಾನ ಕ್ರಮದ ಸಂಖ್ಯೆಗಳನ್ನು ಬಳಸಿಕೊಂಡು ಭಾಷೆಯ ರಚನೆ ಮಾಡುತ್ತಾರೆ. ಉತ್ತರ: ಸೊನ್ನೆ ಮತ್ತು ಒಂದು. ಮುಂದಿನ ಪ್ರಶ್ನೆ, ಕಂಪ್ಯೂಟರ್ ಸ್ಮರಣೆಯಲ್ಲಿ ಕಾರ್ಯಾಚರಣೆ ವ್ಯವಸ್ಥೆ ಲೋಡ್ ಆಗುವ ಪ್ರಕ್ರಿಯೆಯನ್ನು ಹೀಗೆನ್ನುವರು. ಉತ್ತರ: ಬೂಟಿಂಗ್. ಮುಂದಿನ ಪ್ರಶ್ನೆ, ದತ್ತಾಂಶಗಳನ್ನು ಕಂಪ್ಯೂಟರಿನ ಕೇಂದ್ರೀಯ ಕಳಿಸುವ ಕಂಪ್ಯೂಟರ್ ವ್ಯವಸ್ಥೆಯ ಒಂದು ಪ್ರಧಾನ ಘಟಕವೇ? ಉತ್ತರ: ಆಗಮನಾಂಗ. ಫ್ರೆಂಡ್ಸ್, ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಲೈಕ್ ಮಾಡುವುದನ್ನು ಮರೆಯದಿರಿ. ಹಾಗೆ ಈ ವಿಡಿಯೋನ ಅವಶ್ಯಕತೆ ಯಾರ್ಯಾರಿಗೆ ಇರುತ್ತೋ ತಪ್ಪದೆ ಅವರಿಗೆ ಶೇರ್ ಮಾಡಿ. ಇಲ್ಲಿಯ ತನಕ ನಮ್ಮ ಚಾನೆಲ್ನ ವೀಕ್ಷಣೆ ಮಾಡಿದಂತಹ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. Thank you.